ಸ್ವಪ್ನಶಾಸ್ತ್ರಕ್ಕೆ ಎಲ್ಲರಿಗೂ ನಮಸ್ಕಾರ. ಕನಸಿನಲ್ಲಿ ಅನ್ನ ಹಾಗೂ ಅಕ್ಕಿ ಕಂಡರೆ ನಕಾರಾತ್ಮಕ ಹಾಗೂ ಸಕಾರಾತ್ಮಕ ಪರಿಣಾಮಗಳನ್ನು ಬೀರುತ್ತದೆ. ಅದು ಯಾವುದೆಂದು ನಾವು ತಿಳಿದುಕೊಳ್ಳೋಣ. ನಿಮಗೆಲ್ಲ ಒಂದು ರಿಕ್ವೆಸ್ಟ್ ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಕನಸಿನಲ್ಲಿ ಅನ್ನ ಮಾಡುವ ಕನಸು ಬಿದ್ದರೆ ಧನ ಪ್ರಾಪ್ತಿಯಾಗುತ್ತದೆ ಮತ್ತು ಒಳ್ಳೆಯ ವಿಷಯದಲ್ಲಿ ಜಯ ಅಪಾರ ಸಿಗಲಿಕ್ಕಿದೆ ಮತ್ತು ಪ್ರೇಮದ ವಿಷಯದಲ್ಲಿ ಒಳ್ಳೆಯ ಫಲ ಸಿಗುತ್ತದೆ ಎಂದರ್ಥ. ಮತ್ತು ಅಕ್ಕಿ ಕನಸು ಕಂಡರೆ ಅದು ಮಂಗಳಕರ ಹಾಗೂ ಒಳ್ಳೆಯ ಫಲ ಸಿಗುತ್ತದೆ ಮತ್ತು ಒಳ್ಳೆಯ ಕಾರ್ಯದಲ್ಲಿ ಮುಂದುವರಿಯುತ್ತೀರಿ ಎಂದು ಅರ್ಥ. ಮತ್ತು ಊಟದ ಕನಸು, ಊಟ ಮಾಡುವ ಕನಸು ಬಿದ್ದರೆ ಒಳ್ಳೆಯ ಫಲ ಸಿಗುತ್ತದೆ, ಒಳ್ಳೆಯ ಅಭಿವೃದ್ಧಿ ಹೊಂದುತ್ತೀರಿ ಎಂದು ಅರ್ಥ. ನಿಮ್ಮ ಕನಸಿನಲ್ಲಿ ಬಿಸಿಯಾದ ರೈಸನ್ನು ಕಂಡರೆ ಅದು ಯಾವುದೋ ಸಮಸ್ಯೆಗೆ ನೀವು ಸಿಕ್ಕಿಕೊಳ್ಳುತ್ತೀರಿ ಎಂದು ಅರ್ಥ ಆಗುತ್ತದೆ. ಮತ್ತು ನಿಮ್ಮ ಕನಸಿನಲ್ಲಿ ಗೆದ್ದೆ ಹಾಗೂ ಭತ್ತದ ಕನಸು ಬಿದ್ದರೆ ತುಂಬ ಸಂತೃಪ್ತಿ ಹಾಗೂ ಸಮೃದ್ಧಿ ಸಿಗುತ್ತದೆ ಎಂದು ಅರ್ಥ. ನಿಮ್ಮ ಕನಸಿನಲ್ಲಿ ಹುಳುವಿನ ಕನಸು ಬಿದ್ದರೆ, ಅಕ್ಕಿಯಲ್ಲಿ ಹುಳವಾದ ಕನಸು ಬಿದ್ದರೆ ತುಂಬ ನಷ್ಟ ಮತ್ತು ಯಾವುದೋ ಸಮಸ್ಯೆಗಳಿಗೆ ನೀವು ಸಿಕ್ಕಿಕೊಳ್ಳುತ್ತೀರಿ ಎಂದು ಅರ್ಥ. ನಿಮ್ಮ ಕನಸಿನಲ್ಲಿ ಅನ್ನದ ಕನಸು ಬಿದ್ದರೆ, ಅನ್ನ ಹಾಗೂ ಅಕ್ಕಿ ಕನಸು ಬಿದ್ದರೆ ತುಂಬ ಒಳ್ಳೆಯದು ಮತ್ತು ಮಂಗಳಕರ ಸುದ್ದಿಗಳು ಬರುತ್ತದೆ ಎಂದು ಅರ್ಥ. ನಿಮ್ಮ ಕನಸಿನಲ್ಲಿ ಊಟ ಮಾಡೋದು ಕನಸು ಅಥವಾ ನೀವು ಯಾವುದಾದರೂ ಒಂದು ಶತ್ರುಗಳೊಟ್ಟಿಗೆ ಊಟ ಮಾಡುವ ಕನಸು ಬಂದಿದ್ರೆ ಮುಂದಿನ ದಿನದಲ್ಲಿ ಶತ್ರು ಸಂಹಾರವಾಗಿ ಶತ್ರುಗಳೊಟ್ಟಿಗೆ ಯಾವುದೇ ಶತ್ರುತ್ವ ನಿವಾರಣೆಯಾಗುತ್ತದೆ ಅಂತ ಅರ್ಥ. ಮತ್ತು ಊಟ ಮಾಡುವ ಅಥವಾ ಯಾರಿಗೆ ನೀವು ಊಟ ಬಡಿಸುವಂಥ ಕನಸು ಬಿದ್ದರೆ ತುಂಬ ಒಳ್ಳೆಯದು. ಅದರಿಂದ ನಿಮಗೆ ಮಾನಸಿಕವಾಗಿ ಧನಲಾಭ ಆಗುವುದು ಮತ್ತು ಧನಪ್ರಾಪ್ತಿ ಉತ್ತಮ ರೀತಿಯಲ್ಲಿ ಆಗುತ್ತದೆ ಎಂದು ಅರ್ಥ. ಮತ್ತು ನಿಮ್ಮ ಕನಸಿನಲ್ಲಿ ಊಟ ಮಾಡುವ ಅಥವಾ ಬೇರೆಯವರಿಗೆ ಊಟ ಬಡಿಸುವ ಕನಸು ಬಿದ್ದರೂ ತುಂಬ ಒಳ್ಳೆಯದು. ಅದರಿಂದ ಒಳ್ಳೆಯ ಧನಪ್ರಾಪ್ತಿಯಾಗುತ್ತದೆ ಮತ್ತು ಸಂಪತ್ತು ಸಮೃದ್ಧಿಯಾಗುತ್ತದೆ ಎಂದು ಅರ್ಥ. ನಿಮ್ಮ ಕನಸಿನಲ್ಲಿ ಎಂಜಲು ಪ್ಲೇಟಿನಲ್ಲಿ ಎಂಜಲು ತೆಗೆಯುವ ಕನಸು ಬಿದ್ದರೂ ಅದು ಒಳ್ಳೆಯದೇ ಮತ್ತು ವರ್ಣರಂಜಿತ ಕನಸು ಬಿದ್ದರೆ ತುಂಬ ಒಳ್ಳೆಯದು. ಮುಂದಿನ ದಿನದಲ್ಲಿ ಯಾವುದೋ ಒಂದು ಒಳ್ಳೆಯ ಕೆಲಸದಲ್ಲಿ ನೀವು ಅಭಿವೃದ್ಧಿ ಹೊಂದುತ್ತೀರಿ ಎಂದರ್ಥ. ಮತ್ತು ನಿಮ್ಮ ಕನಸಿನಲ್ಲಿ ಅನ್ನದ ರಾಶಿ ಕಂಡರೆ ತುಂಬ ಒಳ್ಳೆಯದು. ಮುಂದಿನ ದಿನದಲ್ಲಿ ಒಳ್ಳೆಯ ಅಭಿವೃದ್ಧಿ ಹೊಂದುತ್ತೀರಿ ಮತ್ತು ಆ ಹಿಡಿಯುವಂಥ ಕೆಲಸದಲ್ಲಿ ಸಂಪೂರ್ಣವಾಗಿ ಯಶಸ್ಸು ಹೊಂದುತ್ತೀರಿ ಎಂದ ಅರ್ಥ. ಮತ್ತು ಅನ್ನದ ಹಾಗೂ ಅಕ್ಕಿಯ ಕನಸು ಮತ್ತು ತೆಂಗಿನಕಾಯಿನ ಕನಸು ಬಿದ್ದರೂ ತುಂಬ ಒಳ್ಳೆಯದು. ಯಾವುದೇ ಒಂದು ವಿಷಯದಲ್ಲಿ ಹುಡುಕುತ್ತಿದ್ದ ಕೆಲಸಗಳಲ್ಲಿ ನೀವು ಜಯಶಾಲಿಯಾಗುತ್ತೀರಿ ಎಂದ ಅರ್ಥ. ಕನಸು ಅನ್ನ ಹಾಗೂ ಅಕ್ಕಿ ಈ ರೀತಿ ಒಳ್ಳೆಯ ರೀತಿಯಲ್ಲಿ ಇದು ಉಂಟು. ಆದರೆ ನೀವು ಅಕ್ಕಿಯಲ್ಲಿ ಒಂದು ವೇಳೆ ಹುಳ ಏನಾದರೂ ಕಂಡು ಬಂದರೆ ಮಾತ್ರ ಅದು ನಕಾರಾತ್ಮಕ ಪರಿಣಾಮಗಳನ್ನು ಬೀಳುತ್ತದೆ. ನಕಾರಾತ್ಮಕ ಅಂದರೆ ಹುಳುವಿನೊಂದಿಗೆ ಯಾವುದೋ ಒಂದು ಸಮಸ್ಯೆ ತಲೆದೋರುತ್ತದೆ ಎಂದು ಅರ್ಥ.
ಈ ಅನ್ನ ಊಟ ಮಾಡುವಂಥದ್ದು ಇಂಥ ಕನಸು ಬಿದ್ದರೆ ತುಂಬ ಒಳ್ಳೆಯದು. ಮತ್ತು ಯಾರಾದ್ರಿಗೂ ಒಂದು ಅಕ್ಕಿ ಅನ್ನ ಮಾಡುತ್ತಿರೋದು ಅಥವಾ ಅಕ್ಕಿ ಬೇಯಿಸುವಂಥದ್ದು, ಅನ್ನ ಮಾಡುವಂಥದ್ದು, ಊಟ ಮಾಡುವಂಥದ್ದು ಇಂಥದ್ದೆಲ್ಲ ಕನಸು ಬಿದ್ದರೆ ತುಂಬ ಒಳ್ಳೆಯ ಕನಸು ಆಗಿರ್ತದೆ ಅದು ಎಂದು ಸ್ವಪ್ನಶಾಸ್ತ್ರವು ನಮಗೆ ಈ ರೀತಿಯಲ್ಲಿ ತಿಳಿಸುತ್ತದೆ.